ಮತ್ತು ಇತರ ಎಲ್ಲರನ್ನೂ ನಾನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈಗ ಮೊದಲನೇದಾಗಿ ಪ್ರಾಸ್ತಾವಿಕ ನುಡಿ, ಅದನ್ನು ನಮ್ಮ ಗ್ರಂಥದ ಕರ್ತರಾದಂಥ ಶ್ರೀ ಪ.ಯ. ಗಣೇಶ್ ಅವರು ಮಾಡಬೇಕಾಗಿ ಕೇಳ್ತೀನಿ.
ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಹೀಗೊಂದು ಕನಸು ಕೃತಿ ಇವತ್ತು ಬಿಡುಗಡೆ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳು, ಕರ್ನಾಟಕ ಲೋಕಾಯುಕ್ತ ನಿವೃತ್ತ ನ್ಯಾಯಮೂರ್ತಿಗಳು ಆದಂಥ ಶ್ರೀಯುತ ಸಂತೋಷ್ ಹೆಗಡೆ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಭೂ ಕಬಳಿಕೆ ವಿರೋಧಿ ಹೋರಾಟ ಸಮಿತಿಯ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಎ ಟಿ ರಾಮಸ್ವಾಮಿ ಅವರು ಬಂದಿದ್ದಾರೆ. ಜನಸಂಗ್ರಾಮ ಪರಿಷತ್ ಅಧ್ಯಕ್ಷರಾದಂಥ ಸನ್ಮಾನ್ಯ ರಾಘವೇಂದ್ರ ಕುಷ್ಟಗಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇನ್ನು ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಾದಂಥ ಸನ್ಮಾನ್ಯ ದೊರೆಸ್ವಾಮಿ ಅವರು ಇನ್ನು ಕೆಲವೇ ಹೊತ್ತಿನಲ್ಲಿ ಬರಲಿದ್ದಾರೆ. ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಎಂ ಸಿದ್ದರಾಜ್ ಅವರು ಕೂಡ ಇನ್ನು ಕೆಲವು ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ನಗರದಲ್ಲಿ ವಾಸವಾಗಿರುವಂಥವನು. ಹೊಸಪೇಟೆ ಬಗ್ಗೆ, ಹೊಸಪೇಟೆ ಅಥವಾ ಬಳ್ಳಾರಿ ಜಿಲ್ಲೆ ಬಗ್ಗೆ ನಾನು ಪ್ರಸ್ತಾಪ ಮಾಡಬೇಕಾದ್ರೆ ಬಹುಶಃ ನಿಮ್ಗೆಲ್ಲರಿಗೆ ಗೊತ್ತಾಗಿರ್ತದೆ ಬಳ್ಳಾರಿ ಅಂತಂದ್ರೆ ಏನು ಅನ್ನೋದು. ಅನಾದಿ ಕಾಲದಿಂದ ಬಂತಂತದ್ದು ಬಳ್ಳಾರಿ ಜಿಲ್ಲೆ ಅಂದ್ರೆ ಅದು ಅಲ್ಲ, ಅಲ್ಲೊಂದು ಹಂಪಿ ಇದೆ, ಅಲ್ಲಿ ಸಾಕಷ್ಟು ಐತಿಹ್ಯಗಳು ನಮಗೆ ಸಿಗ್ತವೆ. ಅದಾದ ನಂತರ ಬಳ್ಳಾರಿ ಜಿಲ್ಲೆಯ ಸಂಸ್ಕೃತಿಗೆ ಕೆಟ್ಟ ಹೆಸರು ತರುವಂತ, ಕಪ್ಪು ಮಸಿ ಬಳಿಯುವಂತ ಕೆಲಸವನ್ನ ಗಣಿ ಭೂ ಏನು ಗಣಿ ಅಕ್ರಮದಲ್ಲಿ ಮಾಡಿದ್ದು ನಿಮಗೆಲ್ಲ ಗೊತ್ತಿದೆ. ಅದರ ಬಗ್ಗೆ ಸಾಕಷ್ಟು ಹೋದ ಹೋರಾಟಗಳನ್ನ ಆ ವೇದಿಕೆ ಮೇಲೆ ಇರುವಂತ ಮಹನೀಯರು ಮಾಡಿದ್ದಾರೆ. ಇವತ್ತು ನಾನು ಪ.ಯ. ಗಣೇಶ್ ಅಂತಂದು ಇಪ್ಪತ್ತು ಮೂರು ವರ್ಷದಿಂದ ನಾನು ಪತ್ರಿಕೋದ್ಯಮದಲ್ಲಿ ಸೇವೆ ಸಲ್ಲಿಸಿದಂತವನು. ಅದಾದ ನಂತರ ಎರಡ್ ಸಾವಿರದ ಹನ್ನೆರಡರಲ್ಲಿ ಪತ್ರಿಕೋದ್ಯಮದಿಂದ ನಾನು ಹೊರಗಡೆ ಬಂದು ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಅಂತ ಒಂದು ಸಂಘಟನೆಯನ್ನ ಸ್ಥಾಪಿಸಿದೆ. ಅದರ ಮೂಲಕ ಒಂದಷ್ಟು ಸ್ಥಳೀಯ ಮಟ್ಟದಲ್ಲಿ, ಬಳ್ಳಾರಿ ಜಿಲ್ಲೆಯ ಮಟ್ಟದಲ್ಲಿ ಒಂದಷ್ಟು ಹೋರಾಟಗಳನ್ನ ಮಾಡಿದ್ವಿ. ಅದರ ಜೊತೆಗೆ ಈಗೇನು ನಾವು ಹೋರಾಟ ಮಾಡ್ತೀವಿ, ಅಲ್ಲಿ ಮಾತ್ರ ನಮ್ಮ ಮಾತುಗಳು ರೀಚ್ ಆಗೋದಕ್ಕಿಂತ ಪುಸ್ತಕದ ಮೂಲಕ ಎಲ್ಲ ಕಡೆ ಒಂದಷ್ಟು ರೀಚ್ ಆದ್ರೆ ಅದ್ರ ಮೂಲಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಆಗೋದಕ್ಕೆ ಇದು ಕೂಡ ಒಂದು ಸಣ್ಣ ಪ್ರಯತ್ನ ಅಂತಂದು ಭಾವಿಸಿ ಈ ಒಂದು ಪುಸ್ತಕವನ್ನ ಬರೆದಿದ್ದೇನೆ. ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಹೀಗೊಂದು ಕನಸು ಅನ್ನುವಂಥದ್ದು ಬಹಳ ಏನು ಸಾಮಾನ್ಯವಾದಂಥ ಕೃತಿ ನನ್ನ ಅನಿಸಿಕೆ ಒಳಗೆ. ಅದರೊಳಗಡೆ ಬಹಳ ದೊಡ್ಡ ಏನೋ ಕ್ರಾಂತಿ ಆಗುವಂಥ, ಬದಲಾವಣೆ ಆಗುವಂಥ ಏನಾದ್ರು ಅಂಶಗಳಿದೆ ಅಂತಂದು ನನಗೇನು ನನ್ನ ನನ್ನ ತಿಳುವಳಿಕೆಯಲ್ಲಿ ಇಲ್ಲ. ಅಂತ ಒಂದು ಸಣ್ಣ ಕೃತಿಯನ್ನು ಕೂಡ ಬಿಡುಗಡೆ ಮಾಡಲಿಕ್ಕೆ ಭ್ರಷ್ಟಾಚಾರ ವಿರೋಧಿ ಚಳವಳಿಯಲ್ಲಿ ಬಹಳ ದೊಡ್ಡ ಹೆಸರು ಮಾಡಿದಂಥ ವೇದಿಕೆ ಮೇಲೆ ಕೂತಿರುವಂಥ ಮಹನೀಯರಿಗೆ ವಿನಂತಿ ಮಾಡಿಕೊಂಡಾಗ ಅತ್ಯಂತ ಸಂತೋಷದಿಂದ ಆ ಕೂಡಲೇ ಆ ಒಪ್ಪಿಗೆಯನ್ನ ಕೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹೊಸಪೇಟೆಯಲ್ಲಿ ಇದ್ದಂಥ ಒಬ್ಬ ಮನುಷ್ಯ ಇವತ್ತು ಬೆಂಗಳೂರಿನ ವೇದಿಕೆಗೆ ಬರಲಿಕ್ಕೆ ಸಾಧ್ಯ ಆಯ್ತು ಅಂತಂದ್ರೆ ಇಲ್ಲಿ ವೇದಿಕೆಯ ಮೇಲಿರುವಂಥ ಮಹನೀಯರು ಇಂಥದ್ದೊಂದು ಅವಕಾಶ ಕೊಟ್ಟಿದ್ದಕ್ಕೆ ಅದು ಸಾಧ್ಯವಾಯಿತು ಅಂತಂದು ನಾನು ಭಾವಿಸ್ತೇನೆ. ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಈ ಒಂದು ಕನಸು ಕೃತಿಯಲ್ಲಿ ಒಂದು ಏಳು ಲೇಖನಗಳನ್ನ ಬರೆದು ಅದು ಅದಕ್ಕೆ ಬೆನ್ನುಡಿಯನ್ನ ಮುನ್ನುಡಿಯನ್ನ ಬರೆಯೋದಕ್ಕೆ ನಾನು ಯಾರಾದರೂ ಅಪ್ರೋಚ್ ಮಾಡೋದ ಅಂದ್ ಅಂದುಕೊಳ್ಳೋದಕ್ಕಿಂತ ಮುಂಚೆ ಯಾರಾದರೂ ಅದು ಬರೀತಾರ ಇಲ್ಲ ಅನ್ನೋಂಥ ಏನು ನನ್ನ ಇದ್ರೊಳಗಡೆ ನಾನೇ ಬರೆದ್ರೆ ಒಳ್ಳೇದಂತಂದು ಹೊಸ ಪ್ರಯತ್ನವನ್ನ ನಾನು ಮಾಡಿದ್ದೇನೆ. ಅದರಲ್ಲಿರುವಂಥ ತಪ್ಪು ಒಪ್ಪುಗಳನ್ನ ಏನು ಮಹನೀಯರು ಅದ್ರ ಬಗ್ಗೆ ಮಾತಾಡಲಿದ್ದಾರೆ. ಬುಕ್ಕ ಆ ಪುಸ್ತಕವನ್ನ ಓದಿ ಒಳ್ಳೇದು ಅನ್ನಿಸ್ತಂತಂದ್ರೆ ಏನು ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಆಗ್ಬೇಕನ್ನುವಂಥ ಆಶಯದೊಳಗೆ ಏನು ಆ ಕೃತಿ ರಚನೆ ಆಗಿದೆ, ಆ ಒಂದು ಹಿನ್ನೆಲೆಯಲ್ಲಿ ಆ ತಾವು ಕೂಡ ಸಹಕಾರ ನೀಡೋದ್ರ ಮೂಲಕ ಆ ಕೃತಿ ಚೆನ್ನಾಗಿತ್ತಂದ್ರೆ ಚೆನ್ನಾಗಿದೆ ಅಂತ ಬೆನ್ತಟ್ಟಿ ಅದರಲ್ಲಿ ತಪ್ಪುಗಳನ್ನು ಕಂಡು ಬಂದ್ರೆ ದಯವಿಟ್ಟು ಅದರಲ್ಲೆಲ್ಲ ನನ್ನ ಫೋನ್ ನಂಬರ್ ಎಲ್ಲ ಕೊಟ್ಟಿದೆ, ದಯವಿಟ್ಟು ಎಲ್ಲೆಲ್ಲಿ ತಪ್ಪುಗಳು ಆಗಿದೆ, ಯಾಕಂದ್ರೆ ನಾನು ಪುಸ್ತಕೋದ್ಯಮಕ್ಕೆ ಕಾಲಿಡ್ಬೇಕಂತಂದು ನಾನು ಈಗಾಗಲೇ ತೀರ್ಮಾನ ಮಾಡಿರೋದ್ರಿಂದ ನಿಮ್ಮಿಂದ ಪ್ರತಿಕ್ರಿಯೆಗಳು ಯಾವ ರೀತಿಯಲ್ಲಿ ಬರ್ತದೆ ಅನ್ನೋದನ್ನ ಆಧರಿಸಿಕೊಂಡು ಮುಂದೆ ಪುಸ್ತಕೋದ್ಯಮದಲ್ಲಿ ನಾನು ಮುಂದುವರಿಬೇಕಂತಂದು ಒಂದು ಆಶಯವನ್ನ ಇಟ್ಟುಕೊಂಡಿದ್ದೇನೆ. ಹೀಗಾಗಿ ತಮ್ಮ ಪ್ರತಿಕ್ರಿಯೆಗಳು ಬಹಳ ಮುಖ್ಯವಾಗ್ತದೆ ಅನ್ನುವಂಥ ಮಾತನ್ನು ಹೇಳುತ್ತಾ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಮಾತಾಡಿದಂಥ ಪಾಯ ಗಣೇಶ್ ಅವರು ಹೇಳಿದ್ರು ಬಹಳ ಸಾಮಾನ್ಯ ಪುಸ್ತಕ ಅಂತ. ಆದ್ರೆ ಅದನ್ನು ಓದಿದಾಗ ತಮಗೆ ಗೊತ್ತಾಗುತ್ತೆ ಅದು ಅವರ ಅನುಭವಗಳ ಮೇಲೆ. ಭ್ರಷ್ಟಾಚಾರನ ತಡೆಯೋದು ಒಂದ್ ಕಡೆ ಆದ್ರೆ ನಾವೇ ಭ್ರಷ್ಟಾಚಾರಕ್ಕೆ ಒಳಗಾಗ್ದಂಗೆ ಇರೋದು ಹೆಂಗೆ ಅನ್ನೋದನ್ನ ಅದರಲ್ಲಿ ಬರೆದಿದ್ದಾರೆ ವಿವರವಾಗಿ. ಆ ಮೂಲಕ ಪ್ರತಿಯೊಬ್ಬರು ಅದನ್ನ ಅಳವಡಿಸ್ಕೊಂಡ್ರೆ ನಾವು ಭ್ರಷ್ಟಾಚಾರಕ್ಕೆ ಒಳಗಾಗದಿದ್ರೆ ಭ್ರಷ್ಟಾಚಾರನ ತಡಿಬೋದಲ್ವ ಅಂತ ಅವರ ಅಭಿಪ್ರಾಯ. ಆದ್ರೆ ಅವರು ಹೇಳಿದ್ರು ಪತ್ರಿಕೋದ್ಯಮದಲ್ಲಿ ಅವ್ರು ಇಪ್ಪತ್ತು ವರ್ಷದಿಂದ ಇದ್ದಾರೆ, ಜೊತೆಗೆ ಅವ್ರು ನೋಡಕ್ಕೆ ಮೂರ್ತಿ ಚಿಕ್ಕದಾದ್ರೂ ಕೂಡ ಅವರ ಒಂದು ಕೆಲಸ ಕಾರ್ಯಗಳು ಬಹಳ ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ ಹೋರಾಟ.